ಹಡದಕ್ಕಿ ಕಣ್ಣವ ಪಡದಕ್ಕಿ ಕೊಂತೇವ ಯಾರಿಗೆ ತಿಳಿಲಿಲ್ಲ ಮೋಗಿಯಾಟ ವೀರ ಮದಗೊಂಡಂತ ಹಠ ಕಣ್ಣವನ್ ಹಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡಂತ ಹಠ ಕಣ್ಣವನ್ ಹಾಲ ಕುಡಿಯಲಿಲ್ಲ ವಾಟ.
ಹಡದಕ್ಕೆ ಕಣ್ಣವ ಪಡದಕ್ಕೆ ಕೊಂತವ ಯಾರಿಗೆ ತಿಳಿಯಲ್ಲ ಮೋಗಿಯಾಟ ವೀರ ಮಲಗೊಂಡ ಆಟ ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ ವೀರ ಮಲಗೊಂಡ ಆಟ ಕನ್ನಡ ಹಾಲ ಕುಡಿಯಲಿಲ್ಲ ವಾಟ.
ತೊಟ್ಲಾಗ ಮಲಿಗಿ ಸೊಗ್ಯಾಳ ನೀರಿಗ್ ಹೊಂಟ ಮಗನ ನೆನಪಿಲ್ ಕಣ್ಣವ್ಗ ಬುದ್ಧಿ ಭ್ರಷ್ಟ. ತೊಟ್ಲಾಗ ಮಲಿಗಿ ಸೊಗ್ಯಾಳ ನೀರಿಗ್ ಹೊಂಟ ಮಗನ ನೆನಪಿಲ್ ಕಣ್ಣವ್ಗ ಬುದ್ಧಿ ಭ್ರಷ್ಟ. ತೊಟ್ಟಿಲ ಹಾರಿ ತೊಟ್ಟಲ ಹಾರಿ ನಡೆದು ಮದುಗೊಡ ಬಂಗಾರದಂಗ ಹೊಳಿತೀವ ಜಟ ವೀರ ಮದಗೊಂಡಂತ ಹಠ ಕಣ್ಣವ್ರ ಹಾಲ ಕುಡಿಯಲಿಲ್ಲ ವಾಟ.
ಹಡದಕ್ಕಿ ಕಣ್ಣವ ಪಡದಕ್ಕೆ ಕೊಂತವ ಯಾರಿಗಿಲ್ಲ ಮೋಗಿಯಾಟ ವೀರ ಮನಗೊಂಡ ಹಠ ಕಣ್ಣ ಹಾಲ ಕುಡಿಯಲಿಲ್ಲ ವಾಟ ವೀರ ಮನಗೊಂಡ ಹಠ ಕಣ್ಣ ಹಾಲ ಕುಡಿಯಲಿಲ್ಲ ವಾಟ.
ಹೆಜ್ಜೆ ಹಾಕುತ್ತ ನಡೆದ ಪುಟ್ಟ ಪೋಟ ಕೃಷ್ಣನಂಗ ಕಾಣತಿದ ತೇಟ. ಹೆಜ್ಜೆ ಹಾಕುತ್ತ ನಡೆದ ಪುಟ್ಟ ಪುಟ್ಟ ಕೃಷ್ಣನಂಗ ಕಾಣತಿದ ತೇಟ. ಅಂಗಯ್ಯ ಪದ್ಮ ಅಂಗಯ್ಯ ಪದ್ಮ ಅಂಗಾಲ ಪದ್ಮ ಸುಂದರ ಬಾಳನ ಮೈ ಪಾಟ. ವೀರ ಮದಗೊಂಡ ಹಠ ಕಣ್ಣು ನಾಲ ಕುಡಿಯಲಿಲ್ಲ ಒಟ್ಟ.
ಹಡದಕ್ಕಿ ಕಾಣವ ಪಡದಕ್ಕಿ ಕೊಂತೇವ ಯಾರಿಗೆ ತಿಳಿಲಿಲ್ಲ ಮೋಗಿ ಆಟ. ವೀರ ಮಲಗೊಂಡ ನೆತ ಹಠ ಕಣ್ಣರ ಹಾಲ ಕುಡಿಯಲಿಲ್ಲ ಒಟ್ಟ. ವೀರ
ಮದಗೊಂಡ ನೆತ
ಹಠ ಕಣ್ಣರ ಹಾಲ ಕುಡಿಯಲಿಲ್ಲ ಒಟ್ಟ.
ಹಿಡಿದ ನಡೆದನ ಸಂಗಿ ರೋಟ ಎನ್ನು ಮಾಸಿಲಾಲಗಲ ತುಳಟ. ಹಿಡಿದ ನಡೆದನ ಸಂಗಿ ರೋಟ ಎನ್ನು ಮಾಸಿಲಾಲಗಲ ತುಟ. ಸಲ್ಲೈದ ಗಿಡಕ ಸಲ್ಲೈದ ಗಿಡಕ ನೀರ ಹಾಕತಿ ಕೊಡ ಸೋಲತಿತ ತಟ ತಟ. ವೀರ ಮದಗೊಂಡ ವೀರ ಮದಗೊಂಡ ಹಠ ಕಣ್ಣು ನಾಲ ಕುಡಿಯಲಿಲ್ಲ ಒಟ್ಟ.
ಹಡದಕ್ಕಿ ಕಾಣವ ಪಡದಕ್ಕಿ ಕೊಂತೇವ ಯಾರಿಗೆ ತಿಳಿಲಿಲ್ಲ ಮೋಗಿ ಆಟ. ವೀರ ಮಲಗೊಂಡ ನೆತ ಹಠ ಕಣ್ಣರ ಹಾಲ ಕುಡಿಯಲಿಲ್ಲ ಒಟ್ಟ. ವೀರ ಮಲಗೊಂಡ ನೆತ ಹಠ ಕಣ್ಣರ ಹಾಲ ಕುಡಿಯಲಿಲ್ಲ ಒಟ್ಟ.
ಕಲ್ಸೆಟ್ ಮಲ್ಸೆಟ್ ನೋಡ್ಯಾರ ನೋಟ ಹುಚ್ಚ ಹುಡುಗನಂತ ಹುಡುಗಾಟ. ಕಲ್ಸೆಟ್ ಮಲ್ಸೆಟ್ ನೋಡ್ಯಾರ ನೋಟ ಹುಚ್ಚ ಹುಡುಗನಂತ ಹುಡುಗಾಟ.
ಒಣಗಿದ ಮರಯಂಗ ಸಿಗ್ತಾದ ಬಾಬರ್ ಬುದ್ಧಿ ಭ್ರಷ್ಟನೆಂದು ತಲಿ ಕೆಟ್ಟ ಮದಗೊಂಡ
ಹಟ
ಕಣ್ಣನಾಲ ಕುಡಿಯಲಿಲ್ಲ ಒಟ್ಟ.
ಹಡದಕ್ಕಿ ಕಣ್ಣವ ಪಡದಕ್ಕಿ ಕೊಂತೇವ ಯಾರಿದಿಲ್ಲ ಮುಗಿಯಾಟ. ವೀರ ಮದಗೊಂಡ ನೆಲತ ಹಟ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ. ವೀರ ಮದಗೊಂಡ ನೆಲತ ಹಟ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ.
ಹೆಣದ ಬೂದಿದಂತ ದ್ರೋಟ ಹೊತ್ತ ನಡಲಿ ಚಿಲಿಗೆ ಹೆಗಲ ಕ್ವಾಟ. ಹೆಣದ ಬೂದಿದಂತ ದ್ರೋಷ್ಟ ಹೊತ್ತ ನಡಲಿ ಚಿಲಿಗೆ ಹೆಗಲ ಕ್ವಾಟ.
ಬಂಧುಗಳೇ,
ಏನ್ರಿಪ್ಪ?
ಆಟ ಆಡಿ ಗೆದ್ದಿನಿ ಅಂತ ಹೆಸರು ಬರ್ತದ, ಇಂತಾನು ಜೋಡಿ ಆಡಿ ಬಿದ್ದಿನತ್ತನು ಹೆಸರು ಬರ್ತದ.
ಬರ್ತದ್ರಿಪ್ಪ, ಬರ್ತದ್ರಿಪ್ಪ, ಬರುದಿಲ್ರಿಪ್ಪ.
ಸುಮ್ಮ ಕೂತವ್ರದ್ದು ಬರುದಿಲ್ಲ. ಆಗಲೇ ರಾಯರೊಂದು ಮಾತು ಹೇಳಿದ್ರು, ಸಿದ್ದೇಶ್ವರಪ್ಪಗಳು ಮಾಲಿ ತಗೋಲಿಲ್ಲ, ಹೂ ತಗೋಲಿಲ್ಲ, ನೋಟು ಮುಟ್ಲಿಲ್ಲ, ಈ ನೇಮದಿಂದನ ಅವ್ರದ್ದು ಜಗತ್ತಿನಾಗ ನಾಮ ಉಳದತಿ ಅಂತ ಹೇಳಿದ್ರು.
ಏನ್ ಹೇಳ್ಯಾರ್ರಿಪ್ಪ? ಹೌದು, ಮಾಲಿ ತಗೋಲಿಲ್ರಿ, ಹೂ ತಗೋಲಿಲ್ಲ, ಏನು ಮುಟ್ಟಿಲ್ರಿಪ್ಪ. ಹೌದು ಹೇಳಿದಾರ್ರಿಪ್ಪ.
ಮತ್ತ ಗದಗಿನ ಪುಟ್ಟರಾಜ ಗವಾಯಿಗಳು ಎಲ್ಲ ತಗೊಂಡು ಇವತ್ತಿಗೆ ಅಂದರ್ ಹೇಳ್ತಾರ, ಅಂದರ ಬಾಳಿಗೆ ಅಕ್ಷಯ ಪಾತ್ರೆ ಕೊಟ್ಟರು ಗದಗಿನ ಪುಟ್ಟರಾಜ ಗವಾಯಿಗಳು ಅಂತ ಹೇಳ್ತಾರಲ್ಲ, ಮತ್ತ ಅವ್ರದ್ದು ಹೆಂಗ ಉಳಿತ್ರಿ?
ಎಲ್ಲಾ ತಗೊಂಡಿದ್ರಿಪ್ಪ, ಅವ್ರದ್ದು ಹೆಸರು ಉಳ್ದದ್ರಿ. ಏನಂತ್ರಿಪ್ಪ ಹೇಳ್ತಾರ್ರಿಪ್ಪ. ಹೌದು ಹೌದು, ಅವ್ರದ್ದು ಉಳ್ದದ್ರಿಪ್ಪ.
111 ವರ್ಷ ಬದುಕ್ಯಾರ.
ಬದುಕ್ಯಾರ್ರಿಪ್ಪ.
ಯಾರು?
ಹೌದ್ರಿಪ್ಪ, ಶ್ರೀಗಳ್ರಿಪ್ಪ.
ಸಿದ್ಧಗಂಗಾ ಶ್ರೀಗಳು. ಅವ್ರದ್ದು ಹೆಸರು ಉಳಿದತ್ತಿಲ್ಲ, ಅವರೆಲ್ಲ ತಗೊಂಡಾರಲ್ಲ.
ಹೌದ್ರಿಪ್ಪ, ತಗೊಂಡಾರ್ರಿಪ್ಪ.
ತಗೊಳ್ಳೋದು ತಪ್ಪಲ್ಲ, ತಗೊಳ್ಳೋದು ತಪ್ಪಲ್ಲ, ನಿನ್ನ ಸ್ವಾರ್ಥಕ್ಕಾಗಿ ತಗೋಬಾರ್ದು.
ಹೌದು ಹೌದ್ರಿಪ್ಪ, ತಗೋಬಾರ್ದನ್ನುವಂತ.
ನೀನು ತಗೊಂಡಿದ್ದು ಸಮಾಜಕ್ಕಾಗಿ ಬಳಸು, ನೀನು ತಗೊಂಡಿದ್ದು ದೀನರಿಗಾಗಿ ಬಳಸು, ನೀನ್ ತಗೊಂಡದು ಜನ ಕಲ್ಯಾಣಕ್ಕಾಗಿ ಬಳಸು.
ಹೌದು ಹೌದ್ರಿಪ್ಪ. ಹೌದು
ಅದು ತಗೊಂಡು ಕೂಡ ತಪ್ಪಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದು ಹೌದ್ರಿಪ್ಪ. ಹೌದು ಹೌದು, ಮಾಡ್ಲಿಲ್ಲ ಬೇರಿಪ್ಪ.
ಅವ್ರು ತಗೋಲಿಲ್ಲ ಬಿ, ಆ ಗದ್ದಲ ಯಾವ್ದು ಮಾಡ್ಲಿಲ್ಲ ಬಿ. ಈ ಜಗತ್ತಿನಾಗ ಅಕಸ್ಮಾತ್ ಈ ಸ್ವಾಮಿಗಳು ಎಲ್ಲಾರು ತಗೊಳ್ಳಾರ್ದ ಸ್ಥಿತಿಗೆ ಬಂದಿರಂದ್ರ ಸರ್ಕಾರ ಮಾಡ್ಲಾರ್ದಂತ ಕೆಲಸವನ್ನು ಇವತ್ತು ಮಠಾಧೀಶರು ಮಾಡಾಕತ್ಯಾರ.
ಹೌದ್ರಿಪ್ಪ, ಬಂದಿದ್ರಂದ್ರಿಪ್ಪ ಕೆಲವೊಂದು ಮಠಗಳು ಮಾಡತ್ತಾರಿಪ್ಪ, ಮಾಡ್ಯಾರ್ರಿಪ್ಪ.
ಮಾಡ್ಯಾವಿಲ್ಲ? ಈಗ ನೋಡ್ರಿ, ಸುತ್ತೂರು ಶ್ರೀಗಳು 10,000 ಮಕ್ಕಳು ಓದ್ತಾವ, ಕೊಪ್ಪಳದಾಗ 10,000 ಮಕ್ಕಳು ಹೋಗ್ತಾವ.
ಹೌದ್ರಿಪ್ಪ, ಓದ್ತಾವ್ರಿ ಕೊಪ್ಪಳದಾಗ್ರಿಪ್ಪ. ಹೌದ್ರಿಪ್ಪ, ಓದ್ತಾವ್ರಿಪ್ಪ.
ಅಕಸ್ಮಾತ್ ಅವ್ರು ಮಾಡ್ಲಿಲ್ಲ ಅಂದ್ರೆ ಗತಿ ಏನಾಗ್ತದೆ?
ಹೌದ್ರಿಪ್ಪ, 10,000 ಮಕ್ಕಳಿಗೆಲ್ಲ ಎಲ್ಲಿದ್ ಕೊಡ್ಸಾಕ್ ಸಾಧ್ಯದ?
ಆಗ್ತಿತ್ತನೋ? ಸಿದ್ಧಗಂಗಾ ಶ್ರೀಗಳದ್ ಆಗ್ತಿತ್ತನೋ?
ಹೌದು ಹೌದ್ರಿಪ್ಪ.
ತಗೊಳ್ಳೋದು ತಪ್ಪಲ್ಲ, ಆದ್ರೆ ನಿನ್ನ ಮೋಜ ಮಜಾಕೇನು ಬಳಸ್ತಿಲ್ಲ, ಅದು ತಪ್ಪ ಅಂತಕ್ಕಂಥದ್ದು.
ಹೌದು, ಹೌದು ಹೌದ್ರಿಪ್ಪ ಹೌದು.
ಅದಕ್ಕೆ ಸಿದ್ದೇಶ್ವರಪ್ಪಗಳು ಕೊನೆಗೆ ಪುಣ್ಯಾತ್ಮರೇ, ಡಾಕ್ಟರ್ ಮುರುಘರಾಜೇಂದ್ರ ಪೂಜ್ಯರು, ಮುಗಳಕೋಡ ಅಪ್ಪಗಳು, ನಮ್ಮ ಜಿಡಗಾ ಮಟ್ಟಕ್ಕೆ ನೀವು ಬುದ್ಧಿ ಬರಬೇಕು ಅಂತಕ್ಕಂಥ ಮಾತು ಹೇಳಿದಾಗ, ನಂದೊಂದು ಮಾತು ನಡೆಸಿಕೊಡ್ತೇನಂದ್ರೆ ನಾನು ಬರ್ತೇನಂದ್ರ ಅವ್ರು.
ಏನ್ ಹೇಳ್ಯಾರಿಪ್ಪ? ಹೌದು. ಹೌದ್ರಿಪ್ಪ. ಹೌದ್ರಿಪ್ಪ. ಏನ್ ಹೇಳ್ಯಾರ್ರಿಪ್ಪ? ಏನಂತ್ರಿಪ್ಪ?
ಪ್ರತಿ ವರ್ಷ 1000 ಮಕ್ಕಳಿಗೆ ನೀವು ಉಚಿತವಾಗಿ ಶಿಕ್ಷಣ ಕೊಡ್ತೇನೆ ಅಂದ್ರಿ ಅಂದ್ರ ಸ್ವಾಮೀಜಿ ನಾನ್ ನಿಮ್ಮ ಮಟ್ಟಕ್ಕೆ ಬರ್ತೇನಂದ್ರ.
ಅಂದ್ರಿಪ್ಪ. ಹೌದು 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 ಹೌದ್ರಿ.
ಉಚಿತವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕಾದ್ರೆ ಇದ್ದಾರು ಮನೆ ಅಂದ ತಂದು ಇಲ್ಲದಾರು ಕೊಡ್ಬೇಕಿಲ್ಲ, ಹೌದಿಲ್ಲ?
ಸ್ಟಾರ್ಟ್ ಮಾಡ್ಯಾರ್ರಿಪ್ಪ ಅವರು ಈ ವರ್ಷ. ಹೌದು ಹೌದ್ರಿಪ್ಪ. ಹೌದು ಹೌದು ಹೌದು.
ಇದ್ದಾರು ಮನೆ ಅಂದ ತಂದು ಇಲ್ಲದಾರು ಕೊಡ್ಬೇಕಾಗ್ತದೆ.
ಕೊಡ್ಬೇಕಾಗ್ತದ್ರಿ.
ಯಾಕಂದ್ರ ಕುಡು ಜಾನ ಈ ವೇಷಭೂಷಣಕ್ಕೆ ಕೊಡ್ತಾರ, ಕೊಡ್ತಾರಿಲ್ಲ?
ಹೌದು, ಕೊಡ್ತಾರ್ರಿಪ್ಪ. ಹೌದು.
ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ಒಬ್ಬೊಬ್ಬರು ಒಂದೊಂದು ನೇಮ, ಒಬ್ಬೊಬ್ಬರಿಗೆ ನಾಮ ನೇಮ ನಾವ್ ಇಟ್ಕೊಂಡು ಬಂದಿದೀವಿ.
ಏನ್ರಿಪ್ಪ? ಹೌದ್ರಿ, ಬಂದೇವ್ರಿಪ್ಪ.
ಸಿದ್ದೇಶ್ವರಪ್ಪಗಳು ಹಂಗ ಮಾಡಿ ಅವ್ರ ನಾಮದಿಂದ ನೇಮ ಬೆಳಗಿತ್ತು ಅಂತ ಹೇಳ್ಯಾರ.
ಹೌದ್ರಿಪ್ಪ. ಹೌದ್ರಿಪ್ಪ. ಹೌದ್ರಿಪ್ಪ.
ಇವುದು ಪುಣ್ಯಾತ್ಮರಿ ವೃತ್ತಕ್ಕ ನೇಮ ಎಲ್ಲ ತಗೋಬಾರ್ದತ್ತ, ಆದ್ರೂ ಜರ ಬೆಳಗೈತಿ.
ಹೌದ್ರಿಪ್ಪ. ಹೌದ್ರಿಪ್ಪ. ಬೆಳಿಗ್ಗದ್ರಿಪ್ಪ.
ಬಹುತೇಕ ಗದಗಿನ ಪೂಜ್ಯರ ಶರೀರ ಬಿಟ್ಟಾಗ ಲಕ್ಷ ಲಕ್ಷ ಮಕ್ಕಳು ಕಣ್ಣೀರ್ ಹಾಕ್ತಕ್ಕಂಥ ಪ್ರಸಂಗವನ್ನು ನೋಡಿರಿ.
ಹೌದು ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ.
ಯಾಕೆ ಅಳುತ್ತಿದ್ರು ಅಂತ ಕೇಳಿದ್ರೆ ನಮ್ಮ ಬಾಳ ಬೆಳಗಿದಕ್ಕಂತ
ಹೌದ್ರಿಪ್ಪ. ಹೌದ್ರಿ.
ಕಣ್ಣಿಲ್ಲ ಅವರಿಗೆ, ಹೊರಗಿನ ದೃಷ್ಟಿ ಇಲ್ಲ ಖರೆ, ಒಳಗಿನ ದೃಷ್ಟಿ ಕೆಲಸ ಮಾಡ್ತಿದ್ದಿಲ್ಲ.
ಕಣ್ಣಿಲ್ರಿಪ್ಪ. ಹೌದು, ಮಾಡ್ತಿತ್ರಿಪ್ಪ. ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ ಜಗತ್ತಿನ್ಯಾಗ ನೇಮ ಇದ್ದವ್ರದು ಉಳ್ದತಿ, ನೇಮ ಇಲ್ಲದವ್ರದು ಉಳ್ದತಿ.
ಹೌದ್ರಿಪ್ಪ. ಉಳ್ದದ್ರಿಪ್ಪ.
ಒಟ್ಟಿನ ಮೇಲೆ ಪುಣ್ಯಾತ್ಮರೇ ನೇಮ ಬಿಟ್ಟವ್ರಿಗೆ ನೇಮ ಹಿಡದವ್ರಿಗೆ ನಾಮ ಮಾತ್ರ ತಳಪಾಯ ಆಗ್ತದೆ, ಅದು ಕಾಪಾಡ್ತದೆ.
ಹಾಕದ್ರಿಪ್ಪ, ಕಾಪಾಡ್ತದ್ರಿಪ್ಪ. ಹೌದು ಹೌದ್ರಿಪ್ಪ.
ಅದಕ್ಕೆ ಕೊಂತಿ ಕುಮಾರ ವೀರ ಮದಗಂಡ ಕೇಳು.
ಹೌದು ಹೌದು. ಹಾ.
ಹೆಣದ ಬೂದಿದಂತ ಚಿಲಿಗೆ ಹೆಗಲ ಕೋಟ. ಹೆಣದ ಬೂದಿ, ಹೆಣದ ಬೂದಿ ತನ್ನ ಮನೆಗೆ ನಡೆದದು ಮದಗೊಂಡನ ಇದ್ದ ಕನ ಕಟಾವಿರ ಮದಗೊಂಡ ಮದಗೊಂಡ ಹಠ ಲಾಲ ಕುಡಿಯಲಿಲ್ಲ ಒಟ್ಟ.
ಹಡದಕ್ಕಿ ಕಣ್ಣವ ಪಡದಕ್ಕಿ ಕೊಂತೇವ ಯಾರಿಗಿ ತಿಳಿಲಿಲ್ಲ ಮುಗಿಯಾತ ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ. ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ.
ಇಬ್ಬರು ಮದುಗೊಂಡ್ ಪದಿಗೆ ಮಸ್ತಕೇಟ ಮಾನವ ರೂಪದಲ್ಲಿ ಮದವ ಪ್ರಾಗಾಟ. ಇಬ್ಬರು ಮದುಗೊಂಡ್ ಪದಿಗೆ ಮಸ್ತಕೇಟ ಮಾನವ ರೂಪದಲ್ಲಿ ಮದವ ಪ್ರಾಗಾಟ.
ಮನ್ನಿಸೋ ಪ್ರಭು, ಮನ್ನಿಸೋ ಪ್ರಭು, ಅನ್ಯತ ಭಾವಿಸಿ ಮಾಡಿಕೊಂಡವ ನಾವು ಎಡವಟ. ಮದಗೊಂಡ ವೀರ ಮದಗೊಂಡ ಹಠ, ಕಣ್ಣವರ ಹಾಲ ಕುಡಿಯಲಿಲ್ಲ ಒಟ್ಟ.
ಹಳದಕ್ಕಿ ಕಣ್ಣ ಪಡದಕ್ಕಿ ಕೊಂತೇವ ಯಾರಿಗೆ ತಿಳಿಲಿಲ್ಲ ಮುಗಿಯಾಟ. ವೀರ ಮದಗೊಂಡ ಹಠ, ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ. ವೀರ ಮದಗೊಂಡ ನೆಂತ ಹಠ, ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ.
ಆಟ ಆಡ್ತಾನ ಹುಡುಗರ ಏಳೆಂಟ, ಹೋಗು ಚಂಡಿ ಕರ್ದನ ಹೆತ್ತ ದಿಟ್ಟ.
ಹೋಗು ಚಂಡಿಗೆ ಕೈ ಮಾಡಿ ಕರೀತಾನ.
ಕೈ ಮಾಡಿ ಕರಿತಾನ್ರಿಪ್ಪ.
ಆ ತಂದೆ ಗುರುವಿನ ನಾಮದ ಮೇಲೆ ಭರವಸೆಟ್ಟು ಕರೀತಾನ.
ಹೌದು. ಹೌದು ಹೌದ್ರಿಪ್ಪ.
ಆ ಬೇಡ, ಚಂಡ ನಿರ್ಜೀವ ವಸ್ತು ಅದ, ಜೀವಂತ ಇಲ್ಲದ.
ಹಾ ಹಾ. ಹೌದ್ರಿಪ್ಪ. ಇಲ್ರಿಪ್ಪ.
ಆ ಜೀವಂತ ಇಲ್ಲದನ್ನು ಕರೀತಾರತ್ತ ಕೇಳಿದ್ರ ಕೇಳು.
ಹೌದು. ಕರಿತಾರ್ರಿ. ಹೌದ್ರಿ. ಹಾ.
ಆಟ ಆಡ್ತಾರ ಹುಡುಗರ ಏಳೆಂಟ, ಹೋಗು ಚಂಡಿ ಕರ್ದನ ಎತ್ತ ದಿಟ್ಟ. ಕಣ್ಣವ ಮಗನಿಗೆ ಕಣ್ಣವ ಮಗನಿಗೆ ಹುಡುಕುತ್ತ ಬಂದ ತಾಯಿಯಾಗಿ ಎರ ಊಟ. ಮದಗೊಂಡ ಹಠ, ಏನೋ ನಾಲ ಕುಡಿಯಲಿಲ್ಲ ಒಟ್ಟ.
ಹಳದಕ್ಕಿ ಕಣ್ಣ ಪಡದಕ್ಕಿ ಕೊಂತೇವ ಯಾರಿಗೆ ತಿಳಿಲಿಲ್ಲ ಮುಗಿಯಾಟ. ವೀರ ಮದಗೊಂಡ ನೆಂತ ಹಠ, ಕಣ್ಣು ಹಾಲ ಕುಡಿಯಲಿಲ್ಲ ವಾಟ. ವೀರ ಮದಗೊಂಡ ನೆಂತ ಹಠ, ಕಣ್ಣು ಹಾಲ ಕುಡಿಯಲಿಲ್ಲ ವಾಟ.
ಹಾಲ ಕುಡಿ ಮಗ ಮಾಡಬೇಡ ಹಠ,
ಹೌದಾ ಹೌದಾ.
ನಿನ್ನ ಹಾಲ ಕುಡಿಯಲ್ಲ ನಾ ಫಸ್ಟ್. ಹಾಲ ಕುಡಿ ಮಗ ಮಾಡಬೇಡ ಹಠ, ನಿನ್ನ ಹಾಲ ಕುಡಿಯಲ್ಲ ನಾ ಹಠ. ಗಿಡಕ ಮುತ್ತಾಳ ಗಿಡಕ ಹಾಲಿಂದು ತಾಯಿ ತಂಗಿ ಕುಂಬ ಕುಡಿತಾಳ ಘಟ.
ಘಟ ವೀರ ಮದಗೊಂಡ ವೀರ ಮದಗೊಂಡ ಹಠ ಕಣ್ಣನ ಹಾಲ ಕುಡಿಯಲಿಲ್ಲ.
ಹಳಕಿ ಕಣ್ಣವ ಪಳಕಿ ಕೊಂತೇವ ಯಾರಿ ತಿಳಿಲ್ಲ ಮೊಗಿಯಾಟ ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ.
ಹಾಲ ಕುಡಿ ಮಗ ಮಾಡಬೇಡ ಹಠ, ನಿನ್ನ ಹಾಲ ಕುಡಿಯಲ್ಲ ನಾ ಫಸ್ಟ್. ಹಾಲ ಕುಡಿ ಮಗ ಮಾಡಬೇಡ ಹಠ, ನಿನ್ನ ಹಾಲ ಕುಡಿಯಲ್ಲ ನಾ ಫಸ್ಟ್.
ಒಮ್ಮೆಮ್ಮೆ ಶಾಪ ಒಬ್ಬೊಬ್ಬರಿಗೆ ವರವಾಕತ್ತಿತ್ತು, ಹೌದಿಲ್ಲ?
ಅಕ್ಕದ್ರಿಪ್ಪ. ಹೌದ್ರಿಪ್ಪ.
ಒಮ್ಮೆಮ್ಮೆ ಶಾಪ ಒಮ್ಮೆ ಉಶಾಪ ಆಗ್ತದ.
ಆಗ್ತದ್ರಿಪ್ಪ, ಆಗ್ತದ್ರಿ.
ಆ ದುಡ್ದಕ್ಕೆ ಕೊಂತೆ ಬಿದ್ದಳು.
ಹೌದು. ಹೌದ್ರಿಪ್ಪ.
ನೇಮ ತಪ್ಪಿ ಫಲ ಯಾರಿಗೆ ಕೊಟ್ಟ?
ಯಾರಿಗೆ ಕೊಟ್ಟಾರ್ರಿಪ್ಪ?
ಕನುಬಾಯಿಗೆ ಕೊಟ್ಟ.
ಕೊಟ್ರಿಪ್ಪ.
ಕನುಬಾಯಿಗೆ ಕೊಟ್ಟ ಮತ್ತೇನಾಟ ಮಾಡಿಟ್ಟ?
ಏನ್ ಮಾಡಿ ಅನ್ರಿಪ್ಪ?
ಆ ಕೂಸನ ಮತ್ತ ಎಲ್ಲಿದ್ದಲ್ಲಿ ಓದಿಟ್ಟ, ಹೌದಿಲ್ಲ?
ಹೌದ್ರಿಪ್ಪ. ಇಟ್ಟಾನ್ರಿಪ್ಪ. ಹೌದ ಹೌದ್ರಿ.
ಒಳಗ ಕುತ್ತದ ಕೂಸು.
ಹೌದ್ರಿಪ್ಪ.
ಗೌಡ ಕತಿ ಕೇಳಾಕತ್ಯಾನ, ಕತಿ ಹೇಳಂದಾನ.
ಹೇಳಾಕತ್ತಾರ್ರಿಪ್ಪ. ಹೌದ್ರಿಪ್ಪ.
ಮಗಳು ಹೇಳಾಕತ್ಯಾಳ, ಕತಿ ಹೇಳ ನನಗ.
ಹೇಳಂತ ಹೇಳ್ರಿಪ್ಪ.
ಅವಾಗ ಗೌಡ ಧರ್ಮದ ಕತಿ ಹೇಳಬೇಕಾಗಿತ್ತು.
ಏನ್ ಹೇಳಿದ್ರಿಪ್ಪ?
ನನ್ನ ಅಮ್ಮೋಗ ಸಿದ್ಧ ನನ್ನ ಎತ್ತಿ ಹಿಡ್ದ ನಡತಾನ ಮಾಡೋ ಸಲಗೆ ಸಿರ್ತಾನ ಕೊಟ್ಟತ್ ಹೇಳಬೇಕಾಗಿತ್ತು.
ಆಗ್ಬೇಕಾಗಿತ್ರಿಪ್ಪ.
ಹೇಳಿಲ್ಲ, ತನ್ನ ಸಾಹುಕಾರಕ್ಕೆ ಹೇಳಾಕತ್ತ.
ಏನ್ ಹೇಳಿದ್ರಿ? ಹೌದ್ ಹೌದ್ರಿಪ್ಪ.
ಸುತ್ತ ನಾಡಿಗೆ ಸಾಲ ಕೊಟ್ಟೇನೆ ಅಂತ ಹೇಳ್ದನ.
ಹೌದ್ರಿಪ್ಪ.
ಬೆಳ್ಳಿ ಬಂಗಾರದ ಜನತೆಗೆ ನಿಲುವು ಕಟ್ಟೇನೆ ಅಂತ ಹೇಳಿದ.
ಹೇಳಿದ್ರಿಪ್ಪ.
ಒಂದು ಮಾತು ಹೂ ಅಂದಾಳ ಮಗಳ, ಉಳಿದುದೆಲ್ಲ ಒಳಗ ಕುಂತ ಕಂದ ಮಲಕಾರಿಸಿದ್ದು ಹೂ ಅನ್ಲಿಕತ್ಯಾನ.
ಹೌದ್ರಿಪ್ಪ. ಹ್ಞೂ ಅನ್ಲಿಕ್ಕೆ ಹತ್ತದ್ರಿಪ್ಪ.
ಒಳಗ ಕುಂತ ಗೌಡನ್ನ ನಾಶ ಮಾಡ್ತಕ್ಕಂಥದೈತಿ.
ಹೌದ್ರಿಪ್ಪ. ಹೌದ್ ಹೌದ್ರಿ.
ಅದಕ್ಕ ನಿನ್ನ ಹಾಲನ್ನ ಕುಡಿದಿಲ್ಲ ಫಸ್ಟ್ ಅಂತ ಹೇಳ್ತಾನ.
ಹೌದ್ ಹೌದ್ರಿಪ್ಪ.
ನನಗಾಗಿ ದುಡ್ದಕ್ಕೆ ನನ್ನವ್ವ ಕೊಂತೆ ಬದಾಳ.
ಹೌದ್ ಹೌದು.
ಕೇಳು.
ಹಾಲ ಕುಡಿ ಮಗ ಮಾಡಬೇಡ ಹಠ, ನಿನ್ನ ಹಾಲ ಕುಡಿಯಲ್ಲ ನಾ ಫಸ್ಟ್. ಮುತ್ತಾಳ ಗಿಡಕ ಮುತ್ತಾಳ ಗಿಡಕ ಹಾಲಿಂದು ತಾಯಿ ತಂಗಿ ಕುಬೇರ ಕುಬೇರ ಘಟ ಘಟ ವೀರ ಮದಗೊಂಡ ವೀರ ಮದಗೊಂಡ ಜರುತ ಹಠ ಕಣ್ಣು ನಾಲ ಕುಡಿಯಲಿಲ್ಲವ.
ಹಳದಕ್ಕಿ ಕಾಣ ಬಲಕ್ಕಿ ಕೊಂತವ ಯಾರಿ ತಿಳಿಲ್ಲ ಮೊಗಿಯಾಟ ವೀರ ಮಲೆಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ ವೀರ ಮಲೆಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ಒಟ್ಟ.
ತಂಗಿ ಹುಟ್ಟುದೇಳು ಮದಗೊಂಡು ಗೋಟ, ಹಾಲ ಕುಡಿಯೋದು ಮುಂದಿನ ಪೋಟ.
ಹೊಡಿ.
ತಂಗಿ ಹುಟ್ಟುದೇಳು ಮದ್ಗೊಂಡು ಕೊಟ್ಟ ಅಂತ ಹಾಲ ಕುಡಿಯೋದು ಮುಂದಿನ ಪುಟ. ತರ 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 ತಲೆಯನ್ನ ಬದುಕಿಗೆ ವೀರ ಮದಗೊಂಡ ಬದ್ರ ಮುಳ್ಳೋಟ ವೀರ ಮದಗೊಂಡ ವೀರ ಮದಗೊಂಡ ಹಠ ನಾಲ ಕುಡಿಯಲಿಲ್ಲ ಒಟ್ಟ.
ಅಳಕಿ ಕಣ್ಣವ ಪಳಕಿ ಕೊಂಚವ ಕರಿತಿಲ್ಲ ಮುಗಿಯಾಟ ವೀರ ಮದಗೊಂಡ ಹಠ ಕಣ್ಣನಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡ ಹಠ ಕಣ್ಣನಾಲ ಕುಡಿಯಲಿಲ್ಲ ಒಟ್ಟ.
ತಂಗಿ ಹುಟ್ಟೋದೇಳು ಮದ್ಗೊಂಡು ಕೊಟ್ಟ ಅಂತ ಹಾಲ ಕುಡಿಯೋದು ಮುಂದಿನ ಪುಟ. ತರ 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 ತಲೆಯನ್ನ ಬದುಕಿಗೆ ವೀರ ಮದಗೊಂಡ ಬದ್ರ ಮುಳ್ಳೋಟ ವೀರ ಮದಗೊಂಡ ವೀರ ಮದಗೊಂಡ ಹಠ ಕಣ್ಣು ನಾಲ ಕುಡಿಯಲಿಲ್ಲ ಒಟ್ಟ.
ಅಳಕಿ ಕಣ್ಣವ ಪಳಕಿ ಕೊಂಚವ ಕರಿತಿಲ್ಲ ಮುಗಿಯಾಟ ವೀರ ಮದಗೊಂಡ ಹಠ ಕಣ್ಣನಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡ ಹಠ ಕಣ್ಣನಾಲ ಕುಡಿಯಲಿಲ್ಲ ವಾಟ.